Tequila ಚಿತ್ರದ ಬಿಡುಗಡೆಗೆ ಎದುರು ನೋಡುತ್ತಿರುವ Nikitha Swamy Pratham ಅಭಿನಯದ ಫಸ್ಟ್ ನೈಟ್ ವಿತ್ ದೆವ್ವ ಎಂಬ ಚಿತ್ರಕ್ಕೆ ನಾಯಕಿಯಾಗಿದ್ರು. ಈಗ ಅವರು Gange Gowri ಎಂಬ ಪೌರಾಣಿಕ ಚಿತ್ರದಲ್ಲಿ ಗಂಗೆಯಾಗಿ ಅಭಿನಯಿಸ್ತಾ ಇದ್ದಾರೆ. ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ನಿಖಿತಾ ಕೈತುಂಬ ಸಂಬಳ ಬರ್ತಾ ಇದ್ದ ಕೆಲಸವನ್ನ ಬಿಟ್ಟು ಕನ್ನಡ ಚಿತ್ರರಂಗದಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದ್ರು. ಅವರು ನಾಯಕಿಯಾಗಿ ನಟಿಸಿದ ಮೊದಲ ಚಿತ್ರ ಸದ್ದು. ಕರೋನಾಗಿಂತ ಮುಂಚೆ ಬಿಡುಗಡೆಯಾದ ಚಿತ್ರ ಅಷ್ಟೇನು ಯಶಸ್ವಿ ಆಗ್ಲಿಲ್ಲ. ಹಾಗಂತ ನಿಖಿತಾಗೆ ನಷ್ಟವೇನೂ ಆಗ್ಲಿಲ್ಲ. ಆ ಚಿತ್ರದ ನಂತರ ನಿಖಿತಾಗೆ ಬ್ಯಾಕ್ ಟು ಬ್ಯಾಕ್ ಹಲವು ಚಿತ್ರಗಳಲ್ಲಿ ನಟಿಸುವ ಅವಕಾಶಗಳು ಸಿಗ್ತಿವೆ. ಸದ್ಯ Tequila, ಜಲ್ಲಿಕಟ್ಟು, ಅದೊಂದು ದಿನ, ಇಪ್ಪಡ ನಿಂಚಿ ಮೊದಲಾಯಿಂದಿ ಎಂಬ ತೆಲುಗು ಚಿತ್ರದಲ್ಲಿ ಅವರು ನಟಿಸ್ತಾ ಇದ್ದು, ಇದೀಗ ಫಸ್ಟ್ ನೈಟ್ ವಿತ್ ದೆವ್ವ ಮತ್ತು Gange Gowri ಚಿತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. ನಿಖಿತಾ ಇಷ್ಟು ಚಿತ್ರಗಳಲ್ಲಿ ನಟಿಸಿದರೂ ಅವರನ್ನು ಇನ್ನೂ ಬಿಡುಗಡೆಯಾಗ್ತಿರುವ Tequila ಚಿತ್ರದಿಂದಲೇ ಗುರುತಿಸ್ತಾರಂತೆ ಪ್ರೇಕ್ಷಕರು. ಅದಕ್ಕೆ ಕಾರಣವೂ ಇದೆ. ನಿಖಿತಾ ಈ ಹಿಂದೆ ನಟಿಸಿದ ಚಿತ್ರಗಳಿಗಿಂತ ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪಡೆದಿರುವುದು ಒಂದು ಕಾರಣ. ಇನ್ನು ಈ ಚಿತ್ರದಲ್ಲಿ ಅವರು ಗ್ಲಾಮರಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವುದು ಜನ ಅವರನ್ನ ಗುರುತಿಸ್ತಾ ಇರುವುದಕ್ಕೆ ಇನ್ನೊಂದು ಕಾರಣ ಎಂದ್ರೆ ತಪ್ಪಿಲ್ಲ. ನಾಗಚಂದ್ರ ನಿರ್ಮಾಣದ ಪ್ರವೀಣ್ ನಾಯಕ್ ನಿರ್ದೇಶನದ ಈ ಚಿತ್ರವು 2 ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದು, ಈಗಾಗಲೇ ಚಿತ್ರೀಕರಣ ಮುಗಿದಿದೆ. ಈ ಚಿತ್ರ ಇನ್ನಷ್ಟೇ ಬಿಡುಗಡೆ ಆಗಬೇಕಿದೆ. ಈ ಚಿತ್ರವು ನಿಖಿತಾಗೆ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಬ್ರೇಕ್ ನೀಡ್ತದಾ ಎಂದು ಕಾದು ನೋಡಬೇಕಿದೆ.